ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಇಂದು ಐದು ಗಂಟೆಗೆ I P L ವೇಳಾಪಟ್ಟಿ ಬಿಡುಗಡೆ. ಇಲ್ಲಿ Live ವೇಳಾಪಟ್ಟಿ ಬರಲಿದೆ. ಅಂದರೆ ಇನ್ನೇನು ಕೆಲವೇ ಕ್ಷಣದಲ್ಲಿ ಈ ಬಾರಿಯ I P L two thousand twenty four ವೇಳಾಪಟ್ಟಿ ಕೂಡ ಫಸ್ಟ್ ಹಾಫ್ ಬಿಡುಗಡೆ ಆಗ್ತಿದೆ. ಅಂದರೆ ಫಸ್ಟ್ ಹಾಫ್ ಅಷ್ಟೇ ಯಾಕೆ ಬಿಡುಗಡೆ ಆಗ್ತಿದೆ ಅಂದರೆ, ಸೆಕೆಂಡ್ ಹಾಫ್ ಈಗ ಎಲೆಕ್ಷನ್ ಇರೋದ್ರಿಂದ ಹೀಗಾಗಿ ಫಸ್ಟ್ ಹಾಫ್ ವೇಳಾಪಟ್ಟಿ ಕೂಡ ಈಗ ಬಿಡುಗಡೆ ಆಗ್ತಿದೆ. ಟೈಮಿಂಗ್ ನೋಡೋದಾದರೆ ಐದು ಗಂಟೆಗೆ ಈ ಬಾರಿ ವೇಳಾಪಟ್ಟಿ I P ಎಲ್ದ ರಿಲೀಸ್ ಆಗ್ತಿದೆ. ವೀಕ್ಷಕರೇ, ಹಾಗಾದರೆ ಎಲ್ಲಿ Live ಬರ್ತಾ ಇದೆ ಅಂತ ಕೇಳೋದಾದರೆ ನೋಡ್ಬೋದು, ಸ್ಟಾರ್ ಸ್ಪೋರ್ಟ್ಸ್ನ ಎಲ್ಲ ನೆಟ್ವರ್ಕ್ನಲ್ಲಿ ಬರ್ತಿದೆ. ಸ್ಟಾರ್ ಸ್ಪೋರ್ಟ್ಸ್ ಒನ್ ಕನ್ನಡ ಆಗಿರ್ಬೋದು, ಇಂಗ್ಲೀಷ್, ಹಿಂದಿ, ತಮಿಳ್ ಮತ್ತು ತೆಲುಗು ಭಾಷೆಗಳಲ್ಲಿ ಈ ಒಂದು Live ವೇಳಾಪಟ್ಟಿ ಕೂಡ ಬಿಡುಗಡೆ ಆಗ್ತಿದೆ. ನೋಡ್ಬೋದು, Tata I P L two thousand twenty four schedule release today at five P M on Star Sports. ಅಂದರೆ ಇವತ್ತೇನಪ್ಪ ಅಂದರೆ ಟಾಟಾ I P L ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಸಂಪೂರ್ಣ ವೇಳಾಪಟ್ಟಿ ಈಗ ಸ್ಟಾರ್ ಸ್ಪೋರ್ಟ್ಸ್ ಕನ್ನಡದಲ್ಲಿ ರಿಲೀಸ್ ಆಗ್ತಿದೆ. ಹೀಗಾಗಿ ನೀವು ಕೂಡ ಇಲ್ಲಿ Live ವೇಳಾಪಟ್ಟಿಯನ್ನು ಕೂಡ ನೋಡ್ಬೋದು. ಇದಾಗಿತ್ತು ಇವತ್ತು ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಹೊಸ ಹೊಸ ಅಪ್ಡೇಟ್ಗಾಗಿ ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.